Fri hi friends, welcome to my channel. Friends, ಇದು ನಾವು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋಣ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ, ಉದುರು ಉದುರಾಗಿದೆ ರೈಸು, ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಅದಕ್ಕೆ ಬೇಕಾದಂಥ ಪದಾರ್ಥಗಳು, ನಾನು ಎರಡು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ ನೋಡಿ. ಇದನ್ನು ಒಂದು ಕಡೆ ತೊಳೆದು ಕ್ಲೀನ್ ಮಾಡಿ ಎಲ್ಲನೂ ಇಟ್ಟಿದ್ದೀನಿ, ತೊಳ್ಕೊಂಡು ಕಟ್ ಮಾಡಬೇಕು. ಈಗ ಪಾನ್ಗೆ ಆಯಲ್ ಹಾಕ್ತಾಯಿದ್ದೀನಿ, ಎಣ್ಣೆನ ನೋಡಿ. ಅನಾನಸು ಹೂವು ಹಾಕ್ತಾಯಿದ್ದೀನಿ, ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಹಸಿಮೆಣಸಿನ್ಕಾಯಿ, ಟೊ ಈರುಳ್ಳಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಟೊಮೆಟೊ ಸೇರಿಸ್ಕೊಳ್ಳೋಣ, ಅದು ಫ್ರೈ ಆಗಲಿ. ಇವಾಗ ಸ್ವಲ್ಪ ಶುಂಠಿ ಪೆ ಬೆಳ್ಳುಳ್ಳಿ ಪೇಸ್ಟು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಅರಿಶಿಣ ಮತ್ತು ಕಟ್ ಮಾಡಿಟ್ಟಿರೋ ಮೆಂತ್ಯ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾಯಿದ್ದೀನಿ. ಫ್ರೆಂಡ್ಸ್, ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ಎಲ್ಲೆಲ್ಲ ನೋಡಿ. ಇವಾಗ ಗರಂ ಮಸಾಲೆ ಹಾಕ್ತಾಯಿದ್ದೀನಿ ಸ್ವಲ್ಪ. ನನ್ನೆಲ್ಲ ವೀಡಿಯೋಗಳನ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಸ್ವಲ್ಪ ಚಿಕನ್ದು ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಬಿರಿಯಾನಿ ಪೌಡ್ರು, ಸ್ವಲ್ಪ ಸಾಲ್ಟು ಕೂಡ ಹಾಕಿದ್ದೀನಿ. ಈಗ ಮೊಸರನ್ನು ಸೇರಿಸ್ತಾಯಿದ್ದೀನಿ. ಬಿರಿಯಾನಿ ಥರ ಸ್ಮೆಲ್ ಬರುತ್ತೆ, ಇದು ಟೇಸ್ಟು ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಇವಾಗ ತೊಳೆದು ಇಟ್ಟಿರೋ ಅಕ್ಕಿನೂ ಕೂಡ ಸೇರಿಸ್ದೆ. ಎಲ್ಲ ಫ್ರೈ ಮಾಡಿ ಸಣ್ಣ ಉರಿಲಿ. ಇವಾಗ ಪಕ್ಕದಲ್ಲಿ ಕಾಯಿಸಿಟ್ಟಿರೋ ಬಿಸಿ ನೀರು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕಲರ್ಫುಲ್ಲಾಗಿದೆ. ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಫ್ರೆಂಡ್ಸ್, ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ ಎಲ್ಲ ಹದವಾಗಿ ನೀರೆಲ್ಲ ಹಾಕಾಗಿದೆ. ಒಂದು ಲೋಟಕ್ಕೆ ಒಂದು ಮುಕ್ಕಾಲು ಲೋಟ ನೀರು ಹಾಕಿದ್ದೀನಿ. ಸ್ವಲ್ಪ ಬಿರಿಯಾನಿ ಸ್ಮೆಲ್ ಬರಬೇಕಂದ್ರೆ ಟೇಸ್ಟು ಸ್ವಲ್ಪ ಅರ್ಧ ಹೋಳು ನಿಂಬೆಹಣ್ಣನ್ನು ಕಟ್ ಮಾಡಿ ಅದನ್ನು ಅದನ್ನು ರಸ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅನ್ನ. ಬಿಸಿ ನೀರು ಹಾಕೋದ್ರಿಂದ ಉದುರು ಉದುರಾಗಿರುತ್ತೆ. ಬಾತ್ಗೆ ಅಷ್ಟೇ, ಬಿರಿಯಾನಿಗೆ, ಪಲಾವ್ ಏನೇ ಮಾಡಿದ್ರು ಕೂಡ ಎಲ್ಲಕ್ಕೂ ನೀವು ಪಕ್ಕದಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಅದನ್ನು ಹಾಕಿ. ಎಲ್ಲ ಆಗಿದೆ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಅದೆಷ್ಟು ಚೆನ್ನಾಗಿದೆ ನೋಡ್ತಾಯಿದ್ರೆ ಕಲರ್ಫುಲ್ಲಾಗಿದೆ. ಮಕ್ಕಳಿಗೆ ಸ್ಕೂಲ್ಗೆ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬೋದು, ಲಂಚ್ಗೆಲ್ಲ. ಮತ್ತು ಈಗ ಕುಕ್ಕುಂಬರ್ ಸೇರಿಸ್ತಾಯಿದ್ದೀನಿ, ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಮಕ್ಕಳೆಲ್ಲ ಇಷ್ಟಪ ಮಕ್ಕಳು ಮತ್ತು ವಯಸ್ಸಾದವರೆಲ್ಲ ಇಷ್ಟಪಟ್ಟು ತಿಂತಾರೆ. ಆನಿಯನ್ ತಿನ್ನೋದ್ರಿಂದ ನಮಗೆ ಡೈಜೆಷನ್ ಪವರ್ ಜಾಸ್ತಿ ಇರುತ್ತೆ, ಚೆನ್ನಾಗಿ ಬರುತ್ತೆ. ಮತ್ತು ಲಿವರ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಆನಿಯನು ಜಾಸ್ತಿ ತಿಂಡಿಗಳು ಯೂಸ್ ಮಾಡ್ತೀನಿ. ಹಸಿದು ಕಟ್ ಮಾಡ್ಕೊಂಡು ತಿಂತೀನಿ. ನೋಡಿ ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಇನ್ನೊಂದು ಪ್ಲೇಟು ಸರ್ವ್ ಮಾಡೋಣ. ನೋಡಿ ಈಗ ಹೆಚ್ಚು ಕುಕ್ಕುಂಬರ್ ಹಾಕ್ಕೊಂಡು ನಾವು ಈ ಪ ಪಲಾವ್ ಹಾಕ್ಕೊಂಡು ಮೆಂತ್ಯ ಸೊಪ್ಪಿನ ಪಲಾವು ಜೊತೆಗೆ ಆನಿಯನ್ನು ಕೂಡ ಸೇರಿಸ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರು. ನೋಡಿ ನೋಡ್ತಾಯಿದ್ರೆ ಬಾಯಲ್ಲಿ ನೀರು ಬರ್ತಿದೆ ಫ್ರೆಂಡ್. Wow super. ಇದೇ ರೀತಿ ನೀವು ಕೂಡ ಮಾಡ್ಕೊಂಡು ತಿನ್ನಿ. ನನ್ನ ಚಾನಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನೋಡಿ ಎಷ್ಟು ಉದುರುಗಿದೆ ಅನ್ನ, ಒಂದಾರುವೆ ಮೆತ್ತಗಾಗಿಲ್ಲ, ಸ್ವಲ್ಪನೂ ಮೆತ್ತ ಮೆದುವಾಗಿಲ್ಲ ಅನ್ನ, ಎಲ್ಲ ಉದುರು ಉದುರು ಚೆನ್ನಾಗಿದೆ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.